ನಮಸ್ಕಾರ ಎಲ್ಲರಿಗೂ, welcome to One Healthy Move. ನಾನಿವತ್ತು ಮೈಸೂರಲ್ಲಿ ನಡೀತಿರೋ Sahara exhibition ಬಂದಿದ್ದೀನಿ. ನೀವು ಮೈಸೂರವರೇ ಆಗಿದ್ರೆ Sahara exhibition ಎಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಿರುತ್ತೆ. ಇದ್ದಿದ್ದಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ರೆ Sahara exhibition ಯಾವಾಗ ಬರುತ್ತೋ ಅಂತ ಕಾಯ್ತಾ ಇರ್ತಾರೆ. ಇಲ್ಲಿ ಕ್ರಿಯೇಟಿವ್ ಐಟಮ್ಸ್ ತುಂಬಾ ಜಾಸ್ತಿ ಇರುತ್ತೆ. ಇದು ಹೆಸರೇ ಹೇಳೋ ಹಾಗೆ Sahara art and craft exhibition. ಇಲ್ಲಿ ಆರ್ಟ್ ಮತ್ತೆ ಕ್ರಾಫ್ಟ್ದು ಏನೇನ್ ವರ್ಕ್ ಇರುತ್ತೆ ಅದಕ್ಕೆ ಸಂಬಂಧಪಟ್ಟದ್ದು ಸ್ಟಾಲ್ ತುಂಬಾ ಇರುತ್ತೆ. ಇದು September 7th ತನಕ ಇರುತ್ತೆ. Maharaja College Ground ಅಲ್ಲಿ ನಡೀತಾ ಇದೆ ಎಕ್ಸಿಬಿಷನ್. ನೀವು ಒಂದ್ಸಲ ಫ್ಯಾಮಿಲಿ ಸಮೇತ ಬನ್ನಿ. ನಾನಿವಾಗ ಒಂದ್ಸಲ ಒಳಗಡೆ ಹೋಗಿ ಏನೇನ್ stalls ಇದೆ ಅಂತ ನಿಮ್ಗೆಲ್ಲ ತೋರಿಸ್ತೀನಿ, ಬನ್ನಿ ಹೋಗೋಣ. ಸೊ ಇದು Sahara art and craft exhibition. ಒಳಗಡೆ ಹೋಗ್ತಿದ್ದಂಗೆ ಇಲ್ಲಿ ಪಿಂಗಾಣಿ ಸಾಮಾನ್ ಅಂಗಡಿ ಇದೆ ನೋಡಿ. ಎಷ್ಟು ತರದ್ದು ಪಿಂಗಾಣಿ ಸಾಮಾನ್ ನೋಡ್ಬೋದು ಅಂತ ತುಂಬಾ ಚೆನ್ನಾಗಿದೆ. ಆಕ್ಚುअಲ್ ಆಗಿ ಯಾವ ಅಂಗಡಿಲೂ ಈ ತರ ಕಲೆಕ್ಷನ್ಸ್ ಸಿಗಲ್ಲ ನಿಮ್ಗೆ. ನಾನು ಸುಮಾರು ವರ್ಷದಿಂದ Sahara exhibition ಬರ್ತಾ ಇದ್ದೀನಿ. ಪ್ರತಿ ವರ್ಷನೂ ಇದೇ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನಾದ್ರೂ ಒಂದೊಂದು ಐಟಮ್ಸ್ ಇದ್ದೇ ಇರುತ್ತೆ ನೋಡಿ. ಗ್ಲಾಸು, ಈ ಜಾಡಿಗಳು ಇದೆಲ್ಲ ಇದೆ. ಈ ತರದ ಉಪ್ಪಿನಕಾಯಿ ಜಾಡಿ. ಸೊ ಜಾಡಿಗಳಿಗೆ ಒಂದು ರೋ ಇಟ್ಬಿಟ್ಟಿದ್ದಾರೆ ಇಲ್ಲಿ ನೋಡಿ. ಹಂಗೆ ಇದು ಕಪ್ಸ್ ಮತ್ತೆ ಪ್ಲೇಟ್ಸ್, ಬೌಲ್ಸ್ ಈ ತರದ್ದು. ಸೊ ಇಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆ ಮ್ಯಾಟ್ಸ್ ಇದೆ, ಡೋರ್ ಮ್ಯಾಟ್ಸ್. ಆಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಚೈನ್ಸ್ ಇದೆ, ಬ್ರೇಸ್ಲೆಟ್ಸ್ ಇದೆ. ಇದು ಶೋ ಪೀಸ್ಗಳಿದೆ. ಇಲ್ಲಿ ಇದು ಅಷ್ಟೇ ಬಳ್ಪತ್ ಕಲ್ಲು ಅಂತಾರಲ್ಲ, ಅದ್ರಲ್ಲಿ ಮಾಡಿರೋ ಐಟಮ್ಸ್ ಇದೆ. ಇಲ್ಲಿ ಇಯರಿಂಗ್ಸ್ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಇದು. ಸೊ ಈ ತರ ಸಖತ್ ಡಿಫ್ರೆಂಟ್ ಆಗಿರೋ ಐಟಮ್ ಎಲ್ಲ ಇದೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಟಾಯ್ಸ್ ಇಟ್ಟಿದ್ದಾರೆ ಮಕ್ಳದು. ಸೊ ಅಗರಬತ್ತಿ ಐಟಮ್ಸ್, ಹ್ಯಾಂಡ್ ಬ್ಯಾಗ್ಸ್, ಇಲ್ಲಿ ಬೆಡ್ ಸ್ಪ್ರೆಡ್ ಮತ್ತೆ ಬೆಡ್ಶೀಟ್.
ಸೊ ಇಲ್ಲಿ ಸ್ಯಾರೀಸ್ ಇಟ್ಟಿದ್ದಾರೆ, ಎಂಬ್ರಾಯ್ಡರಿ ಸ್ಯಾರೀಸ್, ಸುಮಾರು ತರ ಸ್ಯಾರೀಸ್ ಇದೆ. ಸೊ ಇಲ್ಲಿ ಮೆನ್ಸ್ ವೇರ್ ಇದೆ, ಪೂರ್ತಿ ಖಾದಿ ಐಟಮ್ಸ್. ಸೊ ಇನ್ನೊಂದು ಅಂಗಡಿಲಿ ಇದೇ ತರ ನೈಟ್ ವೇರ್ಸ್ ಇಟ್ಟಿದ್ದಾರೆ, ladies night wear, ladies kurtas ಇದೆ. ಸೊ ಲೇಡೀಸ್ ಕುರ್ತಾ ತುಂಬಾ ವೆರೈಟೀಸ್ ಲೇಡೀಸ್ ಕುರ್ತಾಸ್ ಇದೆ. ಜ್ಯುವೆಲರಿ ಅಂಗಡಿ ಇದೆ. ಸೊ ಕರ್ಟನ್ ಅಂಗಡಿ ಇದೆ ಇಲ್ಲಿ, ಪ್ಯೂರ್ ಕಾಟನ್ ಕರ್ಟನ್ಸ್ ಇದೆ, ವಿಂಡೋ ಕರ್ಟನ್ಸ್ ಮತ್ತೆ door curtains. So coords set ಅದಿದೆ, ಲೇಡೀಸ್ ಐಟಮ್ಸ್. ಇಲ್ಲಿ ವುಡನ್ ಐಟಮ್ಸ್ ತುಂಬಾ ಇದೆ. ಇದೆಲ್ಲ ತುಂಬಾ ಡಿಫ್ರೆಂಟ್ ಆಗಿದೆ. ಇದೆಲ್ಲ ರಿಟರ್ನ್ ಗಿಫ್ಟ್ ತುಂಬಾ ಚೆನ್ನಾಗಿರುತ್ತೆ. ಸರ್ ಎಷ್ಟಿದು? 250.
हाजी बाजू नहीं है क्या?
ಸೊ ಈ ತರ ಐಟಮ್ಸ್ ಇದೆ ಇಲ್ಲಿ. ಲೇಡೀಸ್ ಮತ್ತೆ ಜೆಂಟ್ಸ್ ನೈಟ್ ವೇರ್ಸ್. ಇದು ಅಷ್ಟೇ cotton kurtas.
बड़ी मैडम चलो इधर शॉर्ट टॉप 200 बनी, शॉर्ट टॉप 200 बने।
So shoes, pure silver jewelleries ಎಲ್ಲ ಇಟ್ಟಿದ್ದಾರೆ. ಇದು ಹೊಸದು ಶಾಪು, ಸಹಾರಾದಲ್ಲಿ ಇಡ್ತಾ ಇರ್ಲಿಲ್ಲ, ಇವಾಗ ನೋಡ್ತಾ ಇದ್ದೀನಿ ನಾನು. ಬ್ಯಾಂಗಲ್ ಶಾಪ್ಸ್ ಜೊತೆಗೆ ಕಿಡ್ಸ್ ಟಾಯ್ ಶಾಪ್.
Condiment items, ಇದು ಹೌಸ್ ಹೋಲ್ಡ್ ಐಟಮ್ಸ್. ಯಾವ್ದು ತಗೊಂಡ್ರು 100 ರುಪೀಸ್, ಯಾವ್ದು ತಗೊಂಡ್ರು 30 ರುಪೀಸ್ ಈ ತರ ಸೇಲ್ ಇದು. ಹ್ಯಾಂಡ್ಲೂಮ್ ಸ್ಯಾರೀಸ್ ವೆಸ್ಟ್ ಬೆಂಗಾಲ್ ಇಂದ ಬಂದಿದೆ ನೋಡಿ. ಇದು ಕಿಡ್ಸ್ ಕ್ಯಾಪ್. ಇದು ಡ್ರೈ ಫ್ರೂಟ್ಸ್ ಮತ್ತೆ ಬೆರೀಸ್ ಶಾಪ್ ಇದು. ಲೇಡೀಸ್ ಕುರ್ತಾಸ್. ಈ ಲೇಡೀಸ್ ಕುರ್ತಾಸ್ ಐಟಮ್ ತುಂಬಾ stalls ಇದೆ. ಬಟ್ ಒಂದೊಂದ್ ಒಂದೊಂದ್ ಕುರ್ತಾಸ್ ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಮೆಟೀರಿಯಲ್ಸ್ ಇರುತ್ತೆ, ಡಿಫ್ರೆಂಟ್ ಸ್ಟೈಲ್ಸ್ ಇರುತ್ತೆ. ಇದು ಕಿಡ್ಸ್ದು ಮತ್ತೆ ದೊಡ್ಡವ್ರದ್ದು ಬರೀ ಜೀನ್ಸ್ ಐಟಮ್ಸ್, ಡೆನಿಮ್ ಐಟಮ್ಸ್ ಇದು. ವ್ಯಾನಿಟಿ ಬ್ಯಾಗ್ಸ್. ಈ ಶಾಪ್ ಅಲ್ಲಿ ಪ್ಯೂರ್ ಬೀಡ್ಸ್ ಐಟಮ್ಸ್ ಸಿಗತ್ತೆ. ಈ ತರ ಬೀಡ್ಸ್ ಇರುತ್ತೆ. ನಮ್ಗೆ ಯಾವ ತರ ಬೇಕೋ ಆ ತರ ನಾವು ಈ ತರ ಪೋಣ್ಸಿಸ್ಕೋಬಹುದು. ಈ ತರ ಪೋಣಿಸ್ಕೋಬಹುದು. ಎಷ್ಟು ಉದ್ದ ಬೇಕೋ ಏನ್ ಬೇಕೋ ಎಲ್ಲಾನು ಪೋಣಿಸ್ಕೋಬಹುದು. ಹಂಗೆ ಬ್ರೇಸ್ಲೆಟ್ಸ್ ಇರುತ್ತೆ ಇಲ್ಲಿ ನೋಡಿ. ಒರಿಜಿನಲ್ ಬೀಡ್ಸ್ ಅಂತ ಇದು ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟೊಂದು ಬೀಡ್ಸ್ ಇದೆ ಇಲ್ಲಿ.
Karimara.
ಕರಂಗಾಲಿ ಮಾಲ ಜೊತೆಗೆ ಇಟ್ಟಿದ್ದಾರೆ.
Karangali mala. This wood. Real.
ಏನಿದು?
Mala. This
ಹಾ, ಇದರಿಂದ ಮಾಡೋದು.
is the mala. This Karimara. This natural.
So ಈ ತರ ಮಾಡಿ ಮಾಡೋದು ಇದನ್ನ ಕರಂಗಾಲಿ ಮಾಲನ.
This red sandal rosewood mala. This red sandal.
Okay, red sandalwood.
This red sandal.
Okay.
This different different.
ಹಾ,
That's real. 100% natural.
So ಈ ಬೀಡ್ಸ್ ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಸ್ಟಮೈಸ್ ಮಾಡಿ ನಿಮ್ಗೆ ಯಾವ್ದು ಬೇಕೋ ಆ ತರ ಮಾಡ್ಕೊಡ್ತಾರೆ. ಆಕ್ಚುಲಿ 2 ಇಯರ್ಸ್ ಹಿಂದೆ ನಾನು ಇದನ್ನ ಮಾಡಿಸ್ಕೊಂಡಿದ್ದೆ ಈ ತರದ್ದು.
This ಕೇವಲ ಮಂತ್ರಿ ಐಟಮ್. ये वाला Nepal Saligram.
Saligrama.
या Sudarshana Chakra. Vishnu Sudarshana Chakra.
ಹಾ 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 ಹಾ.
ये वाला real है, but natural. This Shivalinga.
natural. ಹಾ ಹಾ ಹಾ. ಓ.
This natural Saligram.
Hmm hmm
This Karimara, this reality wood. This black wood.
hmm hmm
This five face Rudraksha. This big size natural five face.
hmm hmm. Rudrakshi.
Yeah, Rudraksha. This nine face, eight face Rudraksha natural.
ಹಾ ಹಾ ಹಾ.
This Linga, Spadi, Emerald.
Hmm hmm.
This Pacha green.
ಪಚ್ಚೆ.
This is Spadi Ganesh.
ಸ್ಫಟಿಕ. ಹಾ.
Real stones, all reality.
ಅದೆಲ್ಲ ಯಾವ ಮೆಟಲ್ ಇದೆಲ್ಲ? ಹಾ
This natural stone, jade, lemon, jade, rose quartz, Spadi, this Karimara, this Baragi.
ಹಾ ಹಾ ಹಾ. hmm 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 ಎಷ್ಟು ಚೆನ್ನಾಗಿದೆ ನೋಡಿ friends.
Karangali. This Karangali wood. This Sudarshana Chakra, Vishnu Chakra.
ಹಾ ಹಾ ಹ್ಮ್ ಹ್ಮ್ Okay sir, ಇದು ಪಂಚಲೋಹದ ಬಳೆನಾ?
This Vishnu Chakra. This five metal bangles.
ಪಂಚಲೋಹದ ಬಳೆ.
Panchaloha bangles.
Okay.
This Shiva Linga.
ಹಾ ಹಾ Okay.
This ladies ka bangles. This gents and ladies. This five metals. This Hyderabad moti.
So ಈ ತರ ಇವ್ರು ಏನ್ ಬೇಕೋ customise ಮಾಡ್ಕೊಡ್ತಾರೆ.
This cat's eye, tiger eye, moonstone, amethyst, jade, sandstone. इतना आइटम्स है, रियलिटी है। This Navratna Mala, 9 cross stone है।
actually ತುಂಬಾ ಚೆನ್ನಾಗಿದೆ ಇದು ಅಂಗಡಿ. ನೀವೊಂದ್ಸಲ ವಿಸಿಟ್ ಮಾಡಿ ಇಲ್ಲಿಗೆ. ಸೊ ಎಲೆಕ್ಟ್ರಾನಿಕ್ ಐಟಮ್ಸ್ ಇದೆ, ವ್ಯಾನಿಟಿ ಬ್ಯಾಗ್ಸ್ ಇದೆ, ನೈಟ್ ವೇರ್ಸ್ ಇದೆ ಮೆನ್ಸ್ದು, household items, pillows, bed spread, khadi towels. So ಇದು ವುಮೆನ್ಸ್ದು ವೆಸ್ಟರ್ನ್ ವೇರ್ಸ್ ಇದೆ. ಸೊ ಪಿಕಲ್ ಐಟಮ್ಸ್ ಇದೆ, ನಮ್ಕೀನ್ಸ್ ಇದೆ, ಮಿಕ್ಸ್ಚರ್ಸ್ ಇದೆ, ಕಾಟನ್ ಕುರ್ತಾಸ್ ಇದೆ. ಸೊ ಈ ತರ ಶೋ ಪೀಸಸ್ ಇದೆ, ವಾಟರ್ ಫಾಲ್ಸ್ ತರ. ಸೊ ಚಿಕ್ಕಿ ಅಂಗಡಿ ಇದೆ, ವೆರೈಟೀಸ್ ಚಿಕ್ಕಿ ಸಿಗುತ್ತೆ ಇಲ್ಲಿ. ಸೊ ಇಲ್ಲಿ ವಾಲ್ ಡೆಕೋರೇಟಿವ್ ಐಟಮ್ಸ್ ಇದೆ. ಇಲ್ಲಿ ಕ್ಲಾಕ್ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಸೊ ಇಲ್ಲಿ ವುಡನ್ ಐಟಮ್ಸ್ ಇದೆ. ಲೇಡೀಸ್ ಜ್ಯುವೆಲರಿ ಐಟಮ್ಸ್ ಇದೆ. ಇದಂತೂ ಸಹರಾ ಅಂದ್ಮೇಲೆ ಇರ್ಲೇಬೇಕು. ಆಲ್ಮೋಸ್ಟ್ ಕಾಲೇಜ್ ಲೇಡೀಸ್ ಎಲ್ಲ ಇದಕ್ಕೆ ಅಂತಾನೆ ಬರ್ತಾರೆ, ಯಾಕೆಂದ್ರೆ ಇದು ಹೊರಗಡೆ ಇಷ್ಟೊಂದು ಚೆನ್ನಾಗಿರೋದು ಕಲೆಕ್ಷನ್ಸ್ ಸಿಗಲ್ಲ. ಈ ಕಡೆ ಮೊಬೈಲ್ ಆಕ್ಸೆಸರೀಸ್ ಸಿಗುತ್ತೆ. ಸೊ ಇಲ್ಲಿ ಪಾಪಡ್ ಹಪ್ಳದ ಐಟಮ್ಸ್ ಕುರ್ತಿ ಸಿಗುತ್ತೆ. ಈ ಕಡೆ ಕೈ ಮಗ್ಗದ್ದು ಸಾರೀಸ್, ಕುರ್ತಿ. ಹಿಂಗೆ kurtas, hair care products, juice items, so masala items.
ಹಲ್ವಾಗಳು, ಪಿಕಲ್ ಐಟಮ್ಸ್, ಗ್ಲಾಸ್ ಬ್ಯಾಂಗಲ್ಸ್. ಹಾಗೆ ಇದು ನೋಡಿ ಡಿಫ್ರೆಂಟ್ ಆಗಿದೆ, ನೈಟ್ ಲ್ಯಾಂಪ್. ಬರೀ ಪ್ಲಗ್ ಇದ್ರೆ ಸಾಕು ಹಾಕೋಬಹುದು ಇದು. ಮಕ್ಳದು ಟಾಯ್ ಐಟಮ್ಸ್, ತುಂಬಾ ದೊಡ್ಡ ಅಂಗಡಿ, ತುಂಬಾ ಟಾಯ್ಸ್ ಇದೆ ಇಲ್ಲಿ ನೋಡಿ. ಮಕ್ಳಿಗೆ ಏನೇನ್ ಬೇಕು ಎಲ್ಲ ಇದೆ. ಕೀ ಬನ್ಸು, ಸೊ ಫೈಲ್ಗಳು, ಚಿಕ್ಕ ಜಿಪ್ಪದ ಇದು ಪೌಚಸ್, ಎಕ್ಸಾಮ್ ಪ್ಯಾಡ್ಸ್, ಪಜಲ್ಸ್, ಈ ತರ ಸುಮಾರು ಐಟಮ್ ಇದೆ ಇಲ್ಲಿ. ಸೊ ಲೇಡೀಸ್ ಜ್ಯುವೆಲರೀಸ್ ಅಷ್ಟೇ ದೊಡ್ಡ ಅಂಗಡಿ ಇದೆ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಇದೆ. ಮಕ್ಳು ಕ್ಯಾಪ್ಸ್, ಮಕ್ಳದು ಬಟ್ಟೆ items, so skin care products, ಇದು ಹೌಸ್ ಹೋಲ್ಡ್ ಪ್ರಾಡಕ್ಟ್ಸ್. ಸೊ ಇಲ್ಲಿ ಒಂದು ದೊಡ್ಡ ಶಾಪ್ ಇದೆ, ಬರೀ ಕ್ಲಾತ್ಸ್ ಇಲ್ಲಿರೋದು ನೋಡಿ. ಇಷ್ಟು ದೊಡ್ಡ ಶಾಪು, ಕಿಡ್ಸ್ ಕ್ಲಾತ್, ಎಲ್ಲಾ ತರದ ಕ್ಲಾತ್ಸ್ ಇದೆ ಇಲ್ಲಿ. ಸೊ ಸ್ಲಿಪ್ಪರ್ಸ್, ಬರೀ ವೈಟ್ ಶರ್ಟ್ಸ್ ಒಂದ್ ಕಡೆ ಇಟ್ಟಿದ್ದಾರೆ ಇಲ್ಲಿ, T shirts, household items, so artificial flowers, ವಾಸ್ಗೆ, fridge magnets, ಜೊತೆಗೆ ತೋರಣಗಳು. ಸೊ ಇದು ಜರ್ಮನ್ ಸಿಲ್ವರ್ ಐಟಮ್ಸ್.
ಸೊ ಈ ಕಡೆ ಫುಲ್ ಕ್ಲಾತ್ ಐಟಮ್, ಎಲ್ಲಾ ಕ್ಲಾತ್ಸ್ ಇಟ್ಟಿದ್ದಾರೆ. Pants, ladies skirts, long skirt, short skirts, ಜೊತೆಗೆ ನೈಟ್ ವೇರ್ಸ್ ಎಲ್ಲ ಒಂದೇ ಅಂಗಡಿಲಿದೆ. ಸೊ ಇದು ಮಕ್ಕಳ ಟಾಯ್ಸ್ ಐಟಮ್. ಇದು ಹಂಗೆ ಹೌಸ್ ಹೋಲ್ಡ್ ಐಟಮ್ಸ್. ಸೊ ಇದು ಪೂರ್ತಿ ಬೆಡ್ಶೀಟ್ಸ್, ಬೆಡ್ ಸ್ಪ್ರೆಡ್ಸ್. ಸೊ ಇದು ಲೇಡೀಸ್ ಇನ್ನರ್ ವೇರ್ಸ್. ಸೊ ಇಲ್ಲಿಗೆ ಆಲ್ಮೋಸ್ಟ್ ಎಲ್ಲ ಮುಗುತ್ತು. ಇಲ್ಲಿಂದ ಫುಡ್ ಐಟಮ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಸುಮಾರು ಫುಡ್ ಐಟಮ್ಸ್ ಇದೆ. ಬೇಲ್ಪುರಿ, ದಾವಣಗೆರೆ ಬೆಣ್ಣೆ ದೋಸೆ, ಇಡ್ಲಿ, ಗುಲ್ಕಂಡ್ ಮತ್ತೆ ಬೆಣ್ಣೆ, ಸ್ವೀಟ್ ಕಾರ್ನ್, ಡೆಲ್ಲಿ ಹಪ್ಪಳ, ಈ ಕಡೆ ಚಾಟ್ಸ್. ಇಲ್ಲಿಗೆ ಸಹಾರ ಎಂಡ್ ಆಗುತ್ತೆ. ಹೊರಗಡೆ ಬಂದ್ರೆ ಸ್ವಲ್ಪ ಅಂಗಡಿಗಳಿದೆ, ಅಲ್ಲಿ ಬುಕ್ಸ್ ಎಲ್ಲ ಸಿಗತ್ತೆ. ಜೊತೆಗೆ ವುಡನ್ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ಚಪಾತಿ ಮಣೆ ಮತ್ತೆ ಕುಟ್ಟಾಣಿ ಇದೆಲ್ಲ ಸಿಗುತ್ತೆ. ಸೊ ಈ ಕಡೆ ಬಂದ್ರೆ ಹೋಮ್ ಡೆಕೋರೇಟಿವ್ ಐಟಮ್ಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ವಾಟರ್ ಫಾಲ್ಸ್. ಇಲ್ಲಿ ದೊಡ್ಡ ದೊಡ್ಡ ವಾಸಸ್ ಇದೆ. ಸೊ ಹೀಗೆ ಇಷ್ಟು ಎಲ್ಲ ಐಟಮ್ಸ್ ಸಿಗುತ್ತೆ. ನೋಡಿದ್ರಲ್ಲ Sahara exhibition ಹೆಂಗಿತ್ತು ಅಂತ. ನಾನಿಲ್ಲಿ 6 ಗಂಟೆಗೆ ಒಳಗಡೆ ಹೋಗಿದ್ದು, 7:30ಗೆ ಈಚೆ ಬರ್ತಾ ಇದ್ದೀನಿ. ಜಸ್ಟ್ ವಿಡಿಯೋ ಮಾಡಕ್ಕೆ ನನ್ಗೆ 1.5 ಅವರ್ ಆಯ್ತು. ನೀವೇನಾದ್ರು ಶಾಪಿಂಗ್ಗೆ ಅಂತ ಹೋದ್ರೆ ನಿಜವಾಗ್ಲೂ ತುಂಬಾ ಲೇಟ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಇದು ಮೈಸೂರು ದಸರಾ ಎಕ್ಸಿಬಿಷನ್ ಇಲ್ವಾ, ಹಂಗೇನೆ ಅಂತ ಹೇಳ್ಬೋದು, ಮಿನಿ ದಸರಾ ಎಕ್ಸಿಬಿಷನ್ ಅಂತ ಹೇಳ್ಬೋದು. ನೀವೊಂದ್ಸಲ ವಿಸಿಟ್ ಮಾಡಿ ಇಲ್ಲಿಗೆ, ನೀವು ತುಂಬಾ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಮುಗಿಸ್ತೀನಿ. ಬಾಯ್ ಎಲ್ಲರಿಗೂ.
I need to be a forward thinker. Don't give me.